ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿಗೆ ಈ ಒಂದು ಸಿಂಪಲ್ ಸ್ಯಾರಿಯಲ್ಲಿ ಯಾವ ರೀತಿ ಒಂದು ಸ್ಯಾರಿಯನ್ನು ಉಡಿಸೋದು, ಹಾಗೆಯೇ ನೆರಿಗೆ ಡಬಲ್ ಸ್ಟೆಪ್ಪಲ್ಲಿ ನೆರಿಗೆ ಬರುವ ರೀತಿಯಲ್ಲಿ ಯಾವ ರೀತಿ ಒಂದು ಸ್ಯಾರಿಯನ್ನು ಉಡಿಸೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ತುಂಬಾ ಸಿಂಪಲಾಗಿ ಈಸಿ ಆದಂಥ ಮೆಥಡನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಫುಲ್ ಲಾಸ್ಟ್ ತನಕ ನೋಡಿ. ಹಾಗೆಯೇ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು, ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅನ್ನೋದನ್ನು. ಸೊ ಫ್ರೆಂಡ್ಸ್, ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ, ಇಲ್ಲಿ ನಾನೀಗ ನೆರಿಗೆ ಅಂದರೆ ಸೆರಗು ಪಾರ್ಟನ್ನು ನೆರಿಗೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು, ಸಣ್ಣಕ್ಕೆ ಬೇಕಿದ್ರೆ ಸಣ್ಣಕ್ಕೆ, ಅಗಲ ಬೇಕಿದ್ರೆ ಅಗಲಕ್ಕೆ ನೆರಿಗೆ ಮಾಡಿ ಇಟ್ಕೋಬೇಕು. ಹಾಗೆಯೇ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತನಕ ನಾವು ನೆರಿಗೆಯನ್ನು ಸೆಟ್ ಮಾಡಿ ನೆಕ್ಸ್ಟ್ ಇದಕ್ಕೆ ಒಂದು ಸೇಫ್ಟಿ ಪಿನ್ನನ್ನು ಒಂದು ಎರಡರಿಂದ ಮೂರು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನೆರಿಗೆ ಎಲ್ಲೂ ಜಾರಾಡೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಈಗ ಇಲ್ಲಿ ನಾನು ಫುಲ್ ಸ್ಯಾರಿ ಪಾರ್ಟ್ ಇರುತ್ತಲ್ವ, ನೆಕ್ಸ್ಟ್ ನಾವೇನು ಸೆರ್ ನೆರಿಗೆ ಮಾಡ್ಕೊಳ್ತೀವಿ ಪಲ್ಲು ಪಾರ್ಟು. ಸೊ ಆ ಪಾರ್ಟಲ್ಲಿ ನಾನೀಗ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಏನು ನಾವು ಸೆರಗು ಪಾರ್ಟನ್ನು ನೆರಿಗೆ ಮಾಡಿದ್ವಲ್ಲ, ಇನ್ನು ಉಳಿದಂಥ ಬ್ಯಾಲೆನ್ಸ್ ಪಾರ್ಟ್ ಏನಿದೆ ಅದನ್ನು ಫುಲ್ಲು ನಾವು ನೆರಿಗೆ ಮಾಡಿ ಇಟ್ಕೊಳ್ಬೇಕು. ಒಂದೆರಡು ನೆರಿಗೆಯಷ್ಟು ಗ್ಯಾಪನ್ನು ಬಿಟ್ಕೊಳ್ಬೇಕು. ಮತ್ತೆಲ್ಲದನ್ನು ಈ ರೀತಿ ನೀಟಾಗಿ ನೆರಿಗೆ ಮಾಡಿ ಪಿನ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವ ನಿಮಗೆ? ಈ ಥರ ನೋಡಿ ಸೆಟ್ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ಅಂದರೆ ನೆರಿಗೆನ ಗ್ಯಾಪ್ ಇಡಬೇಕು. ಹಾಗೆಯೇ ಇಲ್ಲಿ ನಾನು ಡಬಲ್ ಸ್ಟೆಪ್ ನೆರಿಗೆಯನ್ನು ನಾನು ಹೇಳಿದೆ ಅಲ್ವಾ, ಸೊ ನಿಮಗೆ ಡಬಲ್ ಸ್ಟೆಪ್ ನೆರಿಗೆ ಬರೋ ರೀತಿ ನಾನು ಸ್ಯಾರಿ ಉಡಿಸ್ತೀನಿ ಅಂತ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ನಮಗೆ ಎಷ್ಟು ಗ್ಯಾಪಲ್ಲಿ ನೆರಿಗೆ ಬೇಕು ಅನ್ನೋದನ್ನು ಅಳತೆ ಮಾಡಿ ಅದನ್ನು ಫೋಲ್ಡ್ ಮಾಡಿ ನಾನಲ್ಲಿ ಮಡ್ಚಿಟ್ಕೊಂಡಿದ್ದೀನಿ ನೋಡಿ. ಅಲ್ಲಿಗೆ ಒಂದು ದಾರನ ಕಟ್ಕೋಬೇಕು.
ದಾರನ ಯಾಕೆ ಕಟ್ಕೊಳ್ಳೋದು ಅಂದರೆ, ನೀವಾಗ ಅಲ್ಲಿ ದಾರ ಕಟ್ಕೊಳ್ತೀರಲ್ವ, ನೆಕ್ಸ್ಟ್ ನಿಮಗೆ ಈಗ ಅಂದರೆ ಕಳ್ಸೋಕ್ಕೆ ಸೀರೆ ಉಡಿಸ್ಬೇಕಾದ್ರೆ ಸುಲಭ ಆಗುತ್ತೆ, ಅಲ್ಲಾಡೋದಿಲ್ಲ. ಸೊ ನೀವು ಕಳ್ಸೋಕ್ಕೆ ಸೀರೆ ಉಡ್ಸೋತ್ತಿಗೆ ದಾರ ಕಟ್ಟಕ್ಕೆ ಹೋದರೆ ಸ್ವಲ್ಪ ನಿಮಗೆ ಗಲಿಬಿಲಿ ಆಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಈಗ ನಾನು ಕಳ್ಸೋಕ್ಕೆ ಯಾವ ರೀತಿ ಸೀರೆನ ಉಡ್ಸೋದು ಅಂತ ಈಗ ತೋರಿಸ್ಕೊಡ್ತೀನಿ. ಯಾವ ರೀತಿ ಸೀರೆನ ಮಡ್ಚಿಡೋದು, ಯಾವ ರೀತಿ ನೆರಿಗೆ ಮಾಡ್ಕೊಳ್ಳೋದು ಅಂತ ಇಷ್ಟೊತ್ತು ಹೇಳ್ಕೊಟ್ನಲ್ವ, ಈಗ ಯಾವ ರೀತಿ ಉಡ್ಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಫಸ್ಟಿಗೆ ಒಂದು ಉದ್ದನೆ ತಪ್ಪಲೆಗೆ ಒಂದಷ್ಟು ಅಕ್ಕಿಯನ್ನು ತುಂಬಿಸಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಪರ್ಫೆಕ್ಟಾಗಿ ಕಳಸನ ಪ್ರತಿಷ್ಠಾಪನೆ ಮಾಡೋದಾದರೆ ಕೆಳಗಡೆ ಬಾಳೆದೆಲೆಯನ್ನು ಇಟ್ಬಿಟ್ಟು ಅದರ ಮೇಲೆ ಅಕ್ಕಿನ ಹಾಕಿಬಿಟ್ಟು ನೆಕ್ಸ್ಟ್ ಈ ಪಾತ್ರನ ಇಡ್ತೀನಿ. ಬಟ್ ಈಗ ಜಸ್ಟ್ ವಿಡಿಯೋ ಮಾಡ್ತಾ ಇರೋದಲ್ವ, ಹಾಗಾಗಿ ಜಸ್ಟ್ ಈ ಒಂದು ತಪ್ಪಲೆಯಲ್ಲಿ ಫಸ್ಟು ಅಕ್ಕಿಯನ್ನು ತುಂಬಿಸಿಟ್ಟು ಅದರಲ್ಲೇ ಜಸ್ಟ್ ಅಷ್ಟದಳ ಪುಷ್ಪನ ಬಿಡಿಸ್ಬಿಟ್ಟು ನೆಕ್ಸ್ಟ್ ಈಗ ಅದರ ಮೇಲೆ ಕಳಸದ ಬಿಂದಿಗೆಯನ್ನು ಇಡ್ತಾ ಇದ್ದೀನಿ. ಇದಕ್ಕೆ ಕೂಡ ನಾನಿಲ್ಲಿ ಅರ್ಧದಷ್ಟು ಅಕ್ಕಿಯನ್ನು ತುಂಬಿದ್ದೀನಿ. ಆ್ಯಕ್ಚುಲಿ ನಾವು ನೀರನ್ನು ತುಂಬಿ ನಾವು ಏನು ಕಳಸ ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಬಟ್ ನಾನೀಗ ಜಸ್ಟ್ ವೀಡಿಯೋಗೋಸ್ಕರ ಮಾಡ್ತಿರೋದ್ರಿಂದ ಏನನ್ನು ಹಾಕಿಲ್ಲ. ನಾನು ಸ್ಯಾರಿ ಡ್ರ್ಯಾಪಿಂಗ್ ಮಾತ್ರ ನಿಮಗಿಲ್ಲಿ ಹೇಳ್ಕೊಡ್ತಾ ಇರೋದು. ಪರ್ಫೆಕ್ಟ್ ಪೂಜೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ನೆಕ್ಸ್ಟು ಏನು ನಾವು ಸ್ಯಾರಿಗೆ ಮಧ್ಯಭಾಗಕ್ಕೆ ನಾವು ದಾರನ ಕಟ್ಕೊಂಡಿದ್ವಿ, ಸೊ ಅದನ್ನು ಆ ಒಂದು ಕಳಸದ ಕುತ್ತಿಗೆಗೇನೆ ನಾನು ಕಟ್ತಾ ಇದ್ದೇನೆ. ಯಾಕಂದರೆ ನಮಗೆ ಹೈಟ್ ವೆಡ್ತ್ ನೋಡಬೇಕು. ನಿಮಗೆ ಅಷ್ಟು ನಿಮಗೆ ಲಕ್ಷ್ಮಿ ಸ್ವಲ್ಪ ದೊಡ್ಡದಾಗಿ ಕಾಣಬೇಕು ಅಂದರೆ ಕೆಳಗಡೆ ಪಾತ್ರೆ ಇಡ್ತೀರಲ್ವ, ಅದನ್ನ ಸ್ವಲ್ಪ ಹೈಟಿನದನ್ನು ಇಟ್ಕೊಂಡ್ರೆ ನಿಮಗೆ ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಬಟ್ ಈಗ ನೋಡ್ಬೋದು ನೀವು, ನಾನು ಇಟ್ಟಿರೋ ಅಂಥ ಪಾತ್ರೆನೇ ನಿಮಗೆ ತುಂಬಾ ಹೈಟಾಗಿ ನೀಟಾಗಿ ಕಾಣ್ತಾ ಇದೆ. ಸೊ ಸಿಂಪಲ್ಲಾಗಿ ನೋಡಿದರೆ ಆ ನೆರಿಗೆ ಎಲ್ಲ ಮಾಡಿ ನಾವು ಎತ್ತಿಟ್ಕೊಂಡ್ರೆ ಎಷ್ಟು ಸುಲಭವಾಗಿ ನಾವು ಈ ಒಂದು ಸ್ಯಾರಿ ಡ್ರ್ಯಾಪಿಂಗ್ ಅಂದರೆ ಸೀರೆಯನ್ನು ಉಡಿಸ್ಬೋದು ಅಂತೇಳ್ಬಿಟ್ಟು. ಸೊ ಇದೇ ಥರ ಮಧ್ಯದ ಭಾಗಕ್ಕೆ ನಾನು ದಾರ ಕಟ್ಟಿದ್ದೆ, ಅದನ್ನು ಕಳಸದ ಚೊಂಬಿಗೆ ಕಟ್ಕೊಂಡ್ಬಿಟ್ಟು ನೆಕ್ಸ್ಟು ನೆರಿಗೆನ ಫಸ್ಟು ನೀಟಾಗಿ ಸೆಟ್ ಮಾಡ್ಕೊಳ್ಬೇಕು. ಕೆಳಗಡೆ ಭಾಗದ ನೆರಿಗೆನ ಫಸ್ಟು ನೀಟಾಗಿ ಸೆಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಮೇಲ್ಗಡೆ ಭಾಗದ ನೆರಿಗೆನ ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸೆರ್ಗಿನ ಪಾರ್ಟನ್ನು ನಾನಿಲ್ಲಿ ಸೆಟ್ ಮಾಡ್ತಾ ಇದ್ದೀನಿ. ಸೊ ನಾವೀಗ ಅಲ್ಲಿ ನೆರಿಗೆ ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ, ಅದು ಬಟ್ಟೆ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಹಿಂದ್ಗಡೆಯಿಂದ ಇಳ್ಕೊಂಡು ಎಷ್ಟು ಬೇಕಷ್ಟನ್ನು. ನೆಕ್ಸ್ಟ್ ಸೆರ್ಗ್ ಪಾರ್ಟನ್ನು ನೆರಿಗೆ ಮಾಡಿಟ್ಟಿದ್ವಲ್ಲ, ಸೊ ಅದನ್ನು ನಾವು ಎಳೆದ್ಬಿಟ್ಟು ನಾವೇನು ಗಂಟು ಹಾಕಿದ್ವಿ ಅದು ಕಾಣದೇ ಇರೋ ರೀತಿ ಕವರ್ ಆಗೋ ಥರ ಜೋಡಿಸಿ ನೀಟಾಗಿ ನೆರಿಗೆಯನ್ನು ಸೆಟ್ ಮಾಡಿ ನಿಲ್ಲಿಸಬೇಕು. ಸೊ ನಾವು ಯಾವ ರೀತಿ ಸೆರ್ಗನ್ನು ಹಾಕ್ಕೊಳ್ತೀವಿ ಆ ಥರ ಅಗಲ ಮಾಡಿ ಸಹ ಹಾಕ್ಬೋದು, ಇಲ್ಲ ಬೇಡ ಅಂತಾದರೆ ಸಣ್ಣದಾಗಿ ಮಾಮೂಲಿಯಾಗಿ ಹಾಕಿಬಿಟ್ಟು ಇಡ್ಬೋದು. ಸೊ ಈಗ ನಾನಿಲ್ಲಿ ಆರ್ನಮೆಂಟ್ಸನ್ನು ಹಾಕ್ತಾ ಇದ್ದೀನಿ. ಫಸ್ಟಾಗಿ ನಾನು ಸೊಂಟದ ಪಟ್ಟಿಯನ್ನು ಕಟ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಒಂದು ಶೇಪ್ ಬಂದಿದೆ ಅಂತೇಳ್ಬಿಟ್ಟು. ಸೊ ಆಲ್ರೆಡಿ ಈಗ ಒಂದು ಲಕ್ಷ್ಮಿಯ ಶೇಪ್ ಬಂದಾಯಿತು. ಸೊ ಸೊಂಟದ ಪಟ್ಟಿಯನ್ನು ಫಸ್ಟು ಕಟ್ತಾ ಇದ್ದೀನಿ. ನಾನು ಫಸ್ಟು ಒಂದು ದಾರದ ಸೊಂಟದ ಪಟ್ಟಿಯನ್ನು ಕಟ್ಟಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಜ್ಯುವೆಲರಿ ಸೊಂಟದ ಪಟ್ಟಿಯನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸರ, ನಿಮ್ಮ ಹತ್ರ ಯಾವ ಆರ್ನಿಮೆಂಟ್ಸ್ ಇದೆ ಅದನ್ನು ಹಾಕಿದರೆ ಸಾಕು. ಇಲ್ಲ ಅಂತಾದರೆ ಮಾಮೂಲಿ ನೀವು ಚಿನ್ನ ಸರ ಏನಾದರೂ ಯೂಸ್ ಮಾಡ್ತೀರಾ ಅಂತಾದರೆ ಅದನ್ನು ಕೂಡ ಹಾಕ್ಬೋದು. ಆ್ಯಂಡ್ ಹಾಗೆಯೇ ನಾನಿಲ್ಲಿ ಯಾವುದೇ ರೀತಿಯಾದಂಥ ಕಾಯಿ ಆಗಲಿ ಅಥವಾ ಲಕ್ಷ್ಮಿಯ ಮುಖವನ್ನಾಗಲಿ ನಾನಿಲ್ಲಿ ಇಡ್ತಾ ಇಲ್ಲ. ಜಸ್ಟ್ ಸ್ಯಾರಿ ಡ್ರ್ಯಾಪಿಂಗ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನಾನಿಲ್ಲಿ ಮಾಮೂಲಿ ಕಾಯಿಯನ್ನು ಮಾತ್ರ ಇಟ್ಟು ನಾನು ಪೂಜೆ ಮಾಡೋದು. ಇದುವರೆಗೂ ನಾನು ಲಕ್ಷ್ಮಿ ಮುಖವಾಡವನ್ನು ಇಟ್ಟಿಲ್ಲ. ಸೊ ಹಾಗಾಗಿ ಸೊ ಇಷ್ಟೇ ಸಿಂಪಲಾಗಿ ನಾನು ಮಾಡುವಂಥದ್ದು. ನೀವು ನಿಮ್ಮ ಮನೇಲಿ ಇನ್ನೂ ಲಕ್ಷ್ಮಿ ಮುಖವಾಡ ಎಲ್ಲ ಇಡ್ತೀರಾ ಅಂತಾದರೆ ಈ ಥರ ಎರಡು ಸ್ಟೆಪ್ಪಲ್ಲಿ ನೀವು ಸ್ಯಾರಿಯನ್ನು ಉಡಿಸ್ಬಿಟ್ಟು ಲಕ್ಷ್ಮಿ ಮುಖವನ್ನು ಇಟ್ಟರೆ ತುಂಬ ಅಂದರೆ ತುಂಬಾ ಲುಕ್ಕಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಮನೆಯಲ್ಲಿ ಕೂಡ ಇದೇ ಥರ ಸ್ಯಾರಿನ ಉಡಿಸ್ಬಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಿ ಅಂತ ಹೇಳ್ತಾ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿಯ ಶುಭಾಶಯಗಳು ನಿಮಗೆಲ್ಲರಿಗೂ. ಹಾಗೆಯೇ ಆ ಲಕ್ಷ್ಮೀ ದೇವರು ನಿಮಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ತುಂಬಾ ಸಿಂಪಲಾಗಿ ಯಾವ ರೀತಿ ಒಂದು ಸ್ಯಾರಿಯನ್ನು ಉಡಿಸೋದು, ಹಾಗೆಯೇ ತುಂಬಾ ಚೆನ್ನಾಗಿ ಕಾಣುವಂತಹ ಒಂದು ಲಕ್ಷ್ಮಿಯನ್ನು ಯಾವ ರೀತಿ ಕೂರಿಸೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಒಂದು ಮೆಥಡ್ ಈಸಿ ಇತ್ತಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all, thank you for watching.